ಇತಿಹಾಸ ಪ್ರಸಿದ್ಧ ಶ್ರೀ ದಂಡಿನ ಮಾರಮ್ಮ ದೇವಿಯ ಬೃಹತ್ ತೆಪ್ಪೋತ್ಸವ. ಮಧುಗಿರಿ ತಾಲೂಕಿನ ಮಧುಗಿರಿ ಗ್ರಾಮದ ಶ್ರೀ ದಂಡಿನ ಮಾರಮ್ಮ ದೇವಿಯ ಬೃಹತ್ ತೆಪ್ಪೋತ್ಸವ ದಿನಾಂಕ 24-1-2025ರ ಶುಕ್ರವಾರ ಸಂಜೆ ಚೋಳನಹಳ್ಳಿ ಕೆರೆಯಲ್ಲಿ ಶ್ರೀ ಮಾರಮ್ಮ ದೇವಿಯ ಬೃಹತ್ ತೆಪ್ಪೋತ್ಸವ ಆಚರಿಸಲು ಸಕಲ ಸಿದ್ಧತೆಯೊಂದಿಗೆ ಭಕ್ತರ ಕೂಟ ಹಾಗೂ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಲು ಮಧುಗಿರಿ ತಾಲೂಕಿನ ಶಾಸಕ ಹಾಗೂ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣ ಅವರು ತಿಳಿಸಿದರು. ಈ ಹಿಂದೆ ಮಾತು ಕೊಟ್ಟಿದ್ದೆ, ಎಷ್ಟೋ ಖರ್ಚಾದರೂ ಸರಿ ಶ್ರೀ ಮಾರಮ್ಮದೇವಿಯ ತೆಪ್ಪೋತ್ಸವವನ್ನು ಮಾಡಿಸ್ತೇನೆ ಹಾಗೂ ರೈತರು, ಕೂಲಿ ಕಾರ್ಮಿಕ ವರ್ಗದವರು ಸುಖ ಶಾಂತಿಯಿಂದ ಸಮೃದ್ಧಿಯಿಂದ ಶ್ರೀ ದಂಡಿನ ಮಾರಮ್ಮನ ಆಶೀರ್ವಾದದಿಂದ ಸುಖವನ್ನು ಅನುಭವಿಸಲಿ ಎನ್ನುವ ಉದ್ದೇಶದಿಂದ ಕೆಎನ್ ರಾಜಣ್ಣನವರ ಪುತ್ರ ವಿಧಾನ ಪರಿಷತ್ ಸದಸ್ಯರಾದ ಆರ್ ರಾಜೇಂದ್ರ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಶ್ರೀ ದಂಡಿನ ಮಾರಮ್ಮ ದೇವಿಯ ಆಶೀರ್ವಾದವನ್ನು ಪಡೆದು ಸುಖ ಶಾಂತಿ ನೆಮ್ಮದಿ ಸಮೃದ್ಧಿಯನ್ನು ನೀಡಲಿ ಎಂಬ ಉದ್ದೇಶದಿಂದ ಶ್ರೀ ದಂಡಿನ ಮಾರಮ್ಮ ದೇವಿಯ ತೆಪ್ಪೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಮಠದ ಪೂಜ್ಯರಾದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು, ಸಿದ್ದರಬೆಟ್ಟ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು, ಕೇಂದ್ರ ಸಚಿವ ವಿ ಸೋಮಣ್ಣನವರು, ಮಾಜಿ ಸಚಿವರಾದ ವೆಂಕಟರಮಣಪ್ಪ ಅವರು, ಹಾಲಿ ಹಾಗೂ ಮಾಜಿ ಶಾಸಕರುಗಳು ಹಾಗೂ ಅಧಿಕಾರಿಗಳ ವೃಂದದ ಬಳಗದವರು ಭಾಗವಹಿಸುತ್ತಾರೆ. ವರದಿ ಎಸ್ ಶ್ರೀನಿವಾಸ ಜನಕಲೋಟಿ.
ಮಧುಗಿರಿಯ ಪಟ್ಟಣದ ಪೌರಾಣಿಕವಾಗಿರುವಂಥ ಐತಿಹಾಸಿಕವಾಗಿರುವ ಮಾರಮ್ಮ ತಾಯಿಯ ತೆಪ್ಪೋತ್ಸವ ಸಮಾರಂಭವನ್ನು ಮಧುಗಿರಿಯ ಕೆರೆಯಲ್ಲಿ ಶುಕ್ರವಾರ ಸಾಯಂಕಾಲ 5 ಗಂಟೆಗೆ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾಶಿಯಿಂದಲೇ ಬಂದು ಇವ ಗಂಗಾರತಿಯನ್ನು ಮಾಡೋದರಿಂದ ಎಲ್ಲ ಸದ್ಭಕ್ತರು ಆ ಸಮಾರಂಭಕ್ಕೆ ಆಗಮಿಸಿ ಮಾರಮ್ಮ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ, MLC ಅವರಾಗಿರ್ತಕ್ಕಂಥ ರಾಜೇಂದ್ರ ಅವರ ಸಾರಥ್ಯದಲ್ಲಿ 50 ವರ್ಷಗಳ ಹಿಂದೆ ನಡೆದಿರತಕ್ಕಂಥ ತೆಪ್ಪೋತ್ಸವ ಕಾರ್ಯಕ್ರಮವು ಈ ವರ್ಷ ಅತ್ಯಂತ ವೈಭವವಾಗಿ ನಡೆಯೋದ್ರಿಂದ ಎಲ್ಲ ಸದ್ಭಕ್ತರು ಆಗಮಿಸಿ ಆ ಒಂದು ವೈಭವವಾಗಿರುವಂಥ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು. ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಮಧುಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಎನ್ ರಾಜಣ್ಣನವರ ನೇತೃತ್ವ ಮಾರ್ಗದರ್ಶನದಲ್ಲಿ ಮಧುಗಿರಿ ಕೆರೆಯೊಳಗೆ 50 ವರ್ಷಗಳ ನಂತರ ವಿಶೇಷವಾಗಿ ದಂಡಿನ ಮಾರಮ್ಮನ ತೆಪ್ಪೋತ್ಸವವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಅಲ್ಲಿ ಎರಡು ಶಕ್ತಿಗಳಿದೆ ಅಂತಂದರೆ ಒಂದು ಕೆಎನ್ ರಾಜಣ್ಣ ಮತ್ತು ರಾಜೇಂದ್ರ. ಆ ಇಬ್ಬರ ಒಂದು ಶಕ್ತಿಯಿಂದಾಗಿ ಇವತ್ತು ಮಧುಗಿರಿ ಒಂದು ಸಮಗ್ರ ಅಭಿವೃದ್ಧಿಯನ್ನು ಹೊಂದೋದಕ್ಕೆ ಬಹಳಷ್ಟು ಶ್ರಮವಹಿಸಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ಹಿನ್ನೆಲೆಯಲ್ಲಿ ಇದಕ್ಕೆ ವಿಶೇಷವಾಗಿ ರಾಜೇಂದ್ರ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಉತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು, ದೇವತಾ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥದ್ದು ಅತ್ಯಂತ ಸಂತೋಷ. ಜನ ಇದರಲ್ಲಿ ಪಾಲ್ಗೊಳ್ಳಿ, ಸಂತೋಷಪಡಲಿ, ಎಲ್ಲರಲ್ಲೂ ಮನಸ್ಸಿನಲ್ಲಿ ಸಂತೋಷ ಉತ್ಸಾಹ ಎಲ್ಲರಲ್ಲೂ ಉಂಟಾಗಲಿ ಅಂತ ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. 24-1-2025ರಂದು ಮಧುಗಿರಿ ದಂಡಿನ ಮಾರಮ್ಮ ದೇವಸ್ಥಾನದ ದೇವಿಯ ತೆಪ್ಪೋತ್ಸವ ಕಾರ್ಯಕ್ರಮವಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಆಗಮಿಸಿ ಈ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ನಮಸ್ಕಾರ. ಮಧುಗಿರಿಯಲ್ಲಿ ದಂಡಿನ ಮಾರಮ್ಮ ದೇವಿಯ ತೆಪ್ಪೋತ್ಸವ ಕಾರ್ಯಕ್ರಮವು ನಡೀತಾ ಇದೆ. ತಾವೆಲ್ಲರೂ ಕುಟುಂಬ ಸಮೇತ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.